ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದ ಹತ್ತಿರ ಇರುವ ಬ್ರಿಡ್ಜದ ಮೇಲೆ ಸಂಪೂರ್ಣವಾಗಿ ನೀರು ಹರಿದು ಹೋಗುತ್ತಿರುವ ದೃಶ್ಯವನ್ನು ವೀಕ್ಷಕರೇ ತಾವು ಕಾಣುತ್ತಿರಬಹುದು. ಇಲ್ಲಿ ಬ್ರಿಡ್ಜ್ ಕಟ್ಟಡದ ನಿರ್ಮಾಣಕ್ಕಾಗಿ ಈಗಾಗಲೇ ಬದಿಗೆ ಒಂದು ರಸ್ತೆಯನ್ನು ಮಾಡಿಕೊಟ್ಟಿದ್ದರು. ಆದರೂ ಅಧಿಕ ಪ್ರಮಾಣದಲ್ಲಿ ನೀರು ಬಂದಿದ್ದರಿಂದ ಆ ಒಂದು ರಸ್ತೆಯ ಮೇಲೆ ಸಾಕಷ್ಟು ಪ್ರಮಾಣದಲ್ಲಿ ವೇಗವಾಗಿ ನೀರು ಹರಿಯುತ್ತಿದೆ. ಆದ್ದರಿಂದ ಬೈಕ್ಗಳಾಗಲಿ ವಾಹನಗಳಾಗಲಿ ಈ ಒಂದು ಸಂದರ್ಭದಲ್ಲಿ ಈ ರಸ್ತೆಯ ಮೇಲೆ ದಾಟಲು ಸಾಧ್ಯವಿಲ್ಲದಂತಾಗಿದೆ. ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದರೆ ದೊಡ್ಡ ಅನಾಹುತಕ್ಕೆ ಸಾಕ್ಷಿಯಾಗುತ್ತದೆ. ಜೊತೆಗೆ ಬೆಳಗ್ಗೆ ಈ ಒಂದು ಸೇತುವೆ ಮೇಲೆ ಹರಿಯುತ್ತಿರುವ ನೀರಿನ ದೃಶ್ಯವನ್ನು ಮಾಧ್ಯಮದಿಂದ ಪ್ರಸಾರ ಮಾಡಲಾಗಿತ್ತು. ಆದರೂ ಸಹಿತವಾಗಿ ಸಾಯಂಕಾಲ 5 ಗಂಟೆಯವರೆಗೂ ಅದೇ ಪರಿಸ್ಥಿತಿ ಮುಂದುವರೆದಿದೆ. ಜೊತೆಗೆ ಬೆಳಗ್ಗೆ ಶಾಲೆಗೆ ಹೋದ ಮಕ್ಕಳು ಮರಳಿ ಮನೆಗೆ ತಲುಪಬೇಕು, ಇನ್ನೇನು ತಾಯಿ ತಂದೆಯ ಜೊತೆಗೆ ಬೆರೆತುಕೊಳ್ಳಬೇಕು ಅನ್ನುವ ಆತುರತೆಯಿಂದ ಮರಳಿ ಊರಿಗೆ ಬರುವಂಥ ಸಂದರ್ಭದಲ್ಲಿಯೂ ಸಹ ಈ ಒಂದು ಸೇತುವೆಯ ಮತ್ತೆ ಅವರಿಗೆ ಅಡ್ಡುಗಾಲು ಹಾಕಿದೆ. ಮಕ್ಕಳ ಒಂದು ವಾಹನಗಳನ್ನು ನಿಲ್ಲಿಸಿರ್ತಕ್ಕಂಥ ದೃಶ್ಯ ವೀಕ್ಷಕರೇ ತಾವು ನೋಡುತ್ತಿರಬಹುದು. ಒಳಗಡೆ ಮಕ್ಕಳಿವೆ, ಮನೆಯನ್ನು ಸೇರಬೇಕು ಅನ್ನುವ ಒಂದು ಹಂಬಲ. ಆದರೆ ಈ ಒಂದು ಸೇತುವೆಯು ಇಂದು ಅವರಿಗೆ ಒಂದು ರೀತಿಯಿಂದ ಕಂಟಕವಾಗಿ ಪರಿಣಮಿಸಿದೆ. ಜೊತೆಗೆ ಎಲ್ಲ ಮಕ್ಕಳು ಸಂಬಂಧಿಸಿದ ಅಧಿಕಾರಿಗಳಿಗೆ ಹಿಡಿಶಾಪವನ್ನು ಹಾಕುತ್ತಿದ್ದಾರೆ. ಯಾಕೆ ಅಧಿಕಾರಿಗಳು ಇದರ ಕಡೆ ಹೆಚ್ಚಿನ ಗಮನ ಹರಿಸ್ತಾ ಇಲ್ಲ? ಜೊತೆಗೆ ಇಲ್ಲಿ ಒಂದು ಹೋಗಲಿಕ್ಕೆ ವ್ಯವಸ್ಥೆಯನ್ನು ಯಾಕೆ ಮಾಡಿಕೊಡುತ್ತಿಲ್ಲ? ಏನಾದರೂ ತೊಂದರೆ ಇದೆಯೇ ಅನ್ನುವಂಥ ಪ್ರಶ್ನೆಗಳು ಮಕ್ಕಳಲ್ಲಿ ಮೂಡ್ತಾ ಇವೆ. ದಯವಿಟ್ಟು ಇದೇ ವಿಷಯಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಆದಷ್ಟು ಬೇಗನೆ ಈ ಒಂದು ಸೇತುವೆ ಕಡೆ ತಮ್ಮ ಗಮನ ಹರಿಸಿ ಮಕ್ಕಳಿಗೆ ಮತ್ತು ವಾಹನ ಸಂಚಾರದ ಒಂದು ಸಾರ್ವಜನಿಕರಿಗೆ ಆದಷ್ಟು ಅನುಕೂಲ ಮಾಡಿಕೊಡಬೇಕು ಎನ್ನುವ ಒಂದು ದೃಷ್ಟಿ ಸಮಸ್ತ ನಾಗರಿಕರಾಗಿದೆ. ಏಕೆಂದರೆ ಮುಂದೆ ಇಲ್ಲಿಂದ ಗುಬ್ಬೇವಾಡ ಆಗಲಿ, ಸಿರುಗೂರಾಗಿರಬಹುದು, ಹಿರೇಮಣೂರಾಗಿರಬಹುದು, ಚಿಕ್ಕಮಣೂರಾಗಿರಬಹುದು, ಕರ್ಜಗಿ ಇರಬಹುದು, ಮಾಶಾಳ, ಹೀಗೆ ಹಲವಾರು ಕಡೆ ಇಲ್ಲಿನಿಂದ ವಾಹನಗಳು ದಾಟಿಕೊಂಡು ಹೋಗ್ತಾ ಇವೆ. ಇಂದು ಆ ಎಲ್ಲ ವಾಹನಗಳು ಈ ನೀರಿನ ಒಂದು ರಭಸವನ್ನು ನೋಡಿ ಅಲ್ಲೇ ನಿಂತು ಹಿಡಿಶಾಪವನ್ನು ಹಾಕುತ್ತಿದ್ದಾರೆ. ದಯವಿಟ್ಟು ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಆದಷ್ಟು ಬೇಗನೆ ಈ ಒಂದು ಬ್ರಿಡ್ಜ್ ಕಡೆ ತಮ್ಮ ಗಮನ ಹರಿಸಿ ಸಂಚಾರಕ್ಕೆ ಸುಗಮವಾದ ರಸ್ತೆಯನ್ನು ಒದಗಿಸಿಕೊಡಬೇಕು ಎನ್ನುವ ಒಂದು ಮನದಾಶೆ ಸಮಸ್ತ ಸಾರ್ವಜನಿಕರಿಗಾಗಿದೆ. ಆದ್ದರಿಂದ ಆದಷ್ಟು ಬೇಗನೆ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸುತ್ತಾರೋ ಅಥವಾ ಇಲ್ಲವೋ ವೀಕ್ಷಕರೇ, ನಾವು ನೀವು ಕಾದು ನೋಡಬೇಕಾಗಿದೆ.
ಏ ಅಣ್ಣ, ಹೋಲೆ ಹೋಲೆ ಹೋತ್ಲಾ.
ಗಾಡಿ. ಏ ಪುಟ್ಟ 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 ಫೋಟೋ ಅಲ್ಲಿ. ಏ ದೂರ.
ಏ ಡಿಪೆ, ನೋಡಲ್ಲ, ಊರ ಬಂದು.
ರೋಡ್ ಸರ ಏನು ಸಮಸ್ಯೆ?
ಏ ಹೋಲೆ ಹೋಲೆ ಹೋಗ್ತಾ.
ಗಾಡಿ. ಏ ಪುಟ್ಟ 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 ಫೋಟೋ ಅಲ್ಲಿ. ಏ ದೂರ.
ಏ ಡಿಪೆ, ನೋಡಲ್ಲ, ಊರ ಬಂದು.
ರೋಡ್ ಸರ ಏನು ಸಮಸ್ಯೆ?